Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ KEA ಗೆ ಸಂಬಂಧಪಟ್ಟಂತಹ ಒಂದು ಪೇಪರ್ ನೋಟಿಫಿಕೇಶನ್ ಅನ್ನ ಕುರಿತು ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕೂ ಮುಂಚೆ ನಂದೊಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಸೊ ಇದು KEA ವತಿಯಿಂದ ವಿವಿಧ ಸಂಸ್ಥೆಗಳಲ್ಲಿ, ವಿವಿಧ ನಿಗಮಗಳಲ್ಲಿ ಮತ್ತು ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂತಹ ಹುದ್ದೆಗಳಿಗೆ ಪೇಪರ್ ನೋಟಿಫಿಕೇಶನ್ ಆಗಿರುವಂತಹ ಮಾಹಿತಿ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ, ಯಾರೆಲ್ಲ ಗವರ್ಮೆಂಟ್ ಜಾಬ್ಗೆ ಪ್ರಿಪರೇಷನ್ ಅನ್ನ ನಡೆಸ್ತಾ ಇದ್ದಾರೆ ಅಂತ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ವಾಟ್ಸ್ಆಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಈ ರೀತಿಯಾದಂತಹ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅಂದ್ರೆ ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ, ಮಾಹಿತಿ ಡಿಟೇಲ್ ಆದಂತಹ ಮಾಹಿತಿ ಅವರಿಗೆ ಸಿಕ್ಕಂಗಾಗತ್ತೆ. ಹಾಗೇನೆ ಏನಾದ್ರೂ ಡೌಟ್ಸ್ ಗಳಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ವಿಡಿಯೋ ನೋಡಿದ ಮೇಲೆ ಏನಾದ್ರೂ ಡೌಟ್ಸ್ ಗಳಿದ್ರೆ ನಿಮ್ಮ ಡೌಟ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲಿಗೆ ಇದು KEA ವತಿಯಿಂದ ಪೇಪರ್ ನೋಟಿಫಿಕೇಶನ್ ಆಗಿರುವಂತದ್ದು. ವಿವಿಧ ಇಲಾಖೆಗಳಲ್ಲಿ, ಅಂದ್ರೆ ಒಟ್ಟು 8 ಇಲಾಖೆ ಅಥವಾ ಸಂಸ್ಥೆ ಅಥವಾ ನಿಗಮಗಳಲ್ಲಿ ಖಾಲಿ ಇರತಕ್ಕಂತ ಹುದ್ದೆಗಳಿಗೆ ಬೇರೆ ಬೇರೆಯಾಗಿನೇ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಅಂದ್ರೆ HK ಬೇರೆ, ನಾನ್ HK ಬೇರೆ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಷಯವನ್ನ ಮುಂಚೆ ನಾನು ನಿಮ್ಗೆ ತಿಳಿಸೋದಾದ್ರೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಾನ್ HK ವಿಭಾಗದಲ್ಲಿ 18 ಪೋಸ್ಟ್ಗಳಿದ್ರೆ, HK ವಿಭಾಗ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಆ ವಿಭಾಗದಲ್ಲಿ 7 ಹುದ್ದೆಗಳು ಖಾಲಿ ಇರುವಂತದ್ದು. ಇನ್ನ ಎರಡನೇದು ಕರ್ನಾಟಕ ಸೋಪ್ ಮತ್ತು ಡಿಟರ್ಜೆಂಟ್ ಲಿಮಿಟೆಡ್ ನಲ್ಲಿ 7 ಹುದ್ದೆಗಳು ನಾನ್ HK ವಿಭಾಗದಲ್ಲಿ ಖಾಲಿ ಇದ್ರೆ, 14 ಹುದ್ದೆಗಳು ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಖಾಲಿ ಇರುವಂತದ್ದು. ಅದೇ ರೀತಿ ಥರ್ಡ್ ಒನ್ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಂತ ಇದೆ. ಈ ವಿಶ್ವವಿದ್ಯಾಲಯದಲ್ಲಿ 40 ಹುದ್ದೆಗಳು ನಾನ್ HK ದಲ್ಲಿ ಖಾಲಿ ಇದ್ರೆ, 4 ಹುದ್ದೆಗಳು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಖಾಲಿ ಇರತಕ್ಕಂತಹ ಹುದ್ದೆಗಳಾಗಿರುತ್ತೆ. ಇನ್ನ ನಾಲ್ಕನೇದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ನಾನ್ HK 63 ಪೋಸ್ಟ್ಗಳು ಖಾಲಿ ಇದ್ರೆ, HK ವಿಭಾಗ ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಅತಿ ಹೈಯೆಸ್ಟ್ ಪೋಸ್ಟ್ಗಳು ಖಾಲಿ ಇವೆ. 253 ಹುದ್ದೆಗಳು ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವಂತದ್ದು. ಅಂದ್ರೆ ಐದನೇದನ್ನ ನೋಡೋದಾದ್ರೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಾನ್ HK ವಿಭಾಗಕ್ಕೆ 19 ಹುದ್ದೆಗಳು ಖಾಲಿ ಇದ್ರೆ, HK ವಿಭಾಗ ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಯಾವುದೇ ರೀತಿಯಾದಂತಹ ಹುದ್ದೆಗಳು ಖಾಲಿ ಇಲ್ಲ ಅಂತ ಹೇಳಿ ತೋರಿಸಿದ್ದಾರೆ. ಇನ್ನ ಆರನೇದು ಕೃಷಿ ಮಾರಾಟ ಇಲಾಖೆಯಲ್ಲಿ 180 ಹುದ್ದೆಗಳು ನಾನ್ HK ವಿಭಾಗಕ್ಕಿದ್ರೆ, HK ವಿಭಾಗ ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಯಾವುದೇ ರೀತಿಯಾದಂತಹ ಪೋಸ್ಟ್ಗಳನ್ನ ತೋರಿಸಿಲ್ಲ. ಇನ್ನ ಸೆವೆಂತ್ ಒನ್ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ 50 ಹುದ್ದೆಗಳು ನಾನ್ HK ವಿಭಾಗಕ್ಕಿದ್ರೆ, 43 ಹುದ್ದೆಗಳು HK ವಿಭಾಗ ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ 43 ಹುದ್ದೆಗಳು ಇರುವಂತದ್ದು. And the last one is ಶಾಲಾ ಶಿಕ್ಷಣ ಇಲಾಖೆಯಲ್ಲಿ, ಅಂದ್ರೆ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ 10 ಹುದ್ದೆಗಳು ನಾನ್ HK ವಿಭಾಗಕ್ಕಿದ್ರೆ, ಕಲ್ಯಾಣ ಕರ್ನಾಟಕಕ್ಕೆ ಯಾವುದೇ ರೀತಿಯಾದಂತಹ ಹುದ್ದೆಗಳು ಇಲ್ಲ. ಇಲ್ಲಿ ಯಾವುದೇ ರೀತಿಯಾದಂತಹ ಟೀಚಿಂಗ್ ಪೋಸ್ಟ್ ಅಲ್ಲ ಇದು. ಇದು ನಾನ್ ಟೀಚಿಂಗ್ ಪೋಸ್ಟ್ ಗೆ ಸಂಬಂಧಪಟ್ಟಂತಹ ಹುದ್ದೆ ಆಗಿರುತ್ತೆ. ಗ್ರಂಥಪಾಲಕ ಅಂತ ಹೇಳಿ ಏನು ಹುದ್ದೆ ಬರುತ್ತಲ್ವಾ, ಆ ಹುದ್ದೆ ಅಂದ್ರೆ 10 ಗ್ರಂಥಪಾಲಕ ಹುದ್ದೆಗಳನ್ನ ನಾನ್ HK ವಿಭಾಗದಲ್ಲಿ ಕಾಲ್ಫಾರ್ ಮಾಡಿದ್ದಾರೆ. 8 ಸಂಸ್ಥೆಗಳು ಅಥವಾ ಇಲಾಖೆಗಳು ಅಥವಾ ನಿಗಮಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಈ 8 ನಿಗಮಗಳಲ್ಲಿ ಹುದ್ದೆಗಳು ಬೇರೆ ಬೇರೆ ಹುದ್ದೆಗಳಿವೆ. ಫಾರ್ ಎಕ್ಸಾಂಪಲ್, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿದಾಗ 18 ಹುದ್ದೆಗಳು ನಾನ್ HK ವಿಭಾಗದಲ್ಲಿ. 18 ಹುದ್ದೆಗಳು ಒಂದೇ ಪೋಸ್ಟ್ಗೆ ಸಂಬಂಧಪಟ್ಟಂತಹ ಹುದ್ದೆಗಳಲ್ಲ, ಬೇರೆ ಬೇರೆ ರೀತಿಯಾದಂತಹ ಪೋಸ್ಟ್ಗಳು ಸೇರಿಸಿ 18 ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ 63 ಹುದ್ದೆಗಳು ನಾನ್ HK ಇದ್ರೆ 253 ಹುದ್ದೆಗಳು HK ವಿಭಾಗದಲ್ಲಿವೆ. ಸೊ ಅವು ಒಂದೇ ರೀತಿಯಾದಂತಹ ಪೋಸ್ಟ್ಗಳು, ಅಷ್ಟು ಪೋಸ್ಟ್ಗಳಲ್ಲ, ಬೇರೆ ಬೇರೆ ರೀತಿಯಾದಂತಹ ಹುದ್ದೆಗಳನ್ನ ಕೂಡಿಸಿ ಅಷ್ಟು ಹುದ್ದೆಗಳಂತ ಹೇಳಿ ಟೋಟಲ್ ಆಗಿ ಕೊಟ್ಟಿರುವಂತದ್ದು. ಇದರ ಅರ್ಥ ಇಷ್ಟೇ, ಇಲಾಖೆಗಳು 8 ಆಗಿದ್ರು ಕೂಡ ಅಥವಾ ನಿಗಮಗಳು 8 ಆಗಿದ್ರು ಅಥವಾ ಸಂಸ್ಥೆಗಳು 8 ಆಗಿದ್ರು ಕೂಡ ಪೋಸ್ಟ್ಗಳು ವೇರಿಯೇಷನ್ ಆಗ್ತವೆ. ಸೊ ಆ ಪೋಸ್ಟ್ಗೆ ಅನುಗುಣವಾಗಿ ನಿಮ್ಮ ವಿದ್ಯಾರ್ಹತೆ ಅಥವಾ ಶೈಕ್ಷಣಿಕ ಅರ್ಹತೆ ಇರಬೇಕಾಗತ್ತೆ. ಎಲ್ಲಾ ಹುದ್ದೆಗಳಿಗೆ ಒಂದೇ ಶೈಕ್ಷಣಿಕ ಅರ್ಹತೆ ಇರುತ್ತೆ ಅಂತ ಹೇಳಿ ತಿಳ್ಕೊಬೇಡಿ. ಪೋಸ್ಟ್ಗಳು ವೇರಿಯೇಷನ್ ಆದಾಗೆ ಆ ಹುದ್ದೆ ಏನು ಶೈಕ್ಷಣಿಕ ಅರ್ಹತೆಯೂ ಕೂಡ ವೇರಿಯೇಷನ್ ಆಗುತ್ತೆ. ಸೊ ಇನ್ ಡೀಟೇಲ್ ಆದಂತಹ ನೋಟಿಫಿಕೇಶನ್ ಅನ್ನ 9ನೇ ತಾರೀಕಿನ ನಂತರದಲ್ಲಿ ಆ ವೆಬ್ಸೈಟ್ ಅಲ್ಲಿ ನಾವು ನೋಡ್ಬೋದು. ಸೊ ಆ ವೆಬ್ಸೈಟ್ ಅಲ್ಲಿ ಪ್ರಕಟಗೊಂಡದ ಮೇಲೆ ಇನ್ ಡೀಟೇಲ್ ಆದಂತಹ ನೋಟಿಫಿಕೇಶನ್ ಅನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಈಗ ಜಸ್ಟ್ ಹೈಲೈಟ್ ಮಾಡ್ತಾ ಇದ್ದೀನಿ, ಯಾವ್ಯಾವ ಯಾವ್ಯಾವ ಇಲಾಖೆಯಲ್ಲಿ ಅಥವಾ ಯಾವ್ಯಾವ ನಿಗಮಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಮತ್ತು ಯಾವ ರೀತಿಯಾದಂತಹ ಎಕ್ಸಾಮ್ ಅನ್ನ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತ್ರ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದೀವಿ. ಸೊ ಇದಷ್ಟು ಹುದ್ದೆಗಳಿಗೆ ಸಂಬಂಧಪಟ್ಟಂಗಾದ್ರೆ ಟೋಟಲ್ ಎಷ್ಟು ಹುದ್ದೆಗಳು? 387 ಹುದ್ದೆಗಳು ನಾನ್ HK ಸಂಬಂಧಪಟ್ಟಿದ್ದಾದ್ರೆ 321 ಹುದ್ದೆಗಳು HK ವಿಭಾಗ ಅಂದ್ರೆ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ 321 ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಎರಡನ್ನೂ ಸೇರಿ ನೋಡಿದಾಗ 708 ಹುದ್ದೆಗಳು ಕಾಲ್ಫಾರ್ಮ್ ಆಗ್ತಾ ಇದೆ. ತುಂಬಾ ದಿನಗಳ ನಂತರ, ದಿನಗಳೇನು ವರ್ಷಗಳೇ ಆಗೋದು, ವರ್ಷಗಳ ನಂತರ ಮೊದಲ ಅಧಿಸೂಚನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂಟರ್ನಲ್ ರಿಸರ್ವೇಶನ್ ಬಂದಾದ್ಮೇಲೆ ಫಸ್ಟಿಗೆ ಕಾಲ್ ಆಗ್ತಾ ಇರೋದು ಈ ನೋಟಿಫಿಕೇಶನ್ ಆಗಿರೋದ್ರಿಂದ 708 ಹುದ್ದೆಗಳನ್ನ KEA ವತಿಯಿಂದ ಕಾಲ್ಫಾರ್ಮ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಈ ಹುದ್ದೆಗಳಿಗೆ ಒಂದಷ್ಟು ಬೇಸಿಕ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಅನ್ನ ಕೊಡೋದಾದ್ರೆ, ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುವುದು 9/10/2025ರಿಂದ, ಅಂದ್ರೆ ನಾಳೆಯಿಂದ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಸೊ ಕೊನೆಯ ದಿನಾಂಕ, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊನೆಯ ದಿನಾಂಕ ಯಾವುದು ಅಂತ ಕೇಳಿದ್ರೆ 1/11/2025 ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಯೋಮಿತಿಯನ್ನ ನೋಡೋದಾದ್ರೆ, ಈ ವಯೋಮಿತಿಯನ್ನ ಹೇಳ್ಬೇಕಾದ್ರೆ ಈಗ ಒಂದು ಕ್ಲಾರಿಫೈ ಕೊಟ್ಬಿಡ್ತೇನೆ. ಏನಂತ, 3 ವರ್ಷ, ಒಂದು ಬಾರಿಗೆ 3 ವರ್ಷ ವಯೋಮಿತಿ ಸಡಲಿಕೆಯನ್ನ ಮಾಡಿ ಗವರ್ಮೆಂಟ್ ಆಫ್ ಕರ್ನಾಟಕ ಅನೌನ್ಸ್ಮೆಂಟ್ ಮಾಡಿದೆ. ಆ 3 ವರ್ಷದ ವಯೋಮಿತಿ ಸಡಲಿಕೆಯನ್ನ ಒಳಗೊಂಡಂತೆಯೇ ಈ ವಯೋಮಿತಿಗಳನ್ನ ಇಲ್ಲಿ ಕೊಡಲಾಗಿದೆ. ಹಾಗಿದ್ರೆ ವಯೋಮಿತಿ ಯಾವ ರೀತಿ ಇರುತ್ತೆ?
GM ಕೆಟಗರಿಗೆ ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 38 ವರ್ಷ ವಯೋಮಿತಿ ಇರುತ್ತೆ. ಇದು 3 ವರ್ಷದ ವಯೋಮಿತಿಯನ್ನ ಒಳಗೊಂಡಂತೆ 38 ವರ್ಷ, ಅದು ನೆನಪಿರ್ಲಿ. ಸೊ JM ಕೆಟಗರಿಗೆ 38 ವರ್ಷಗಳು, OBC ಕೆಟಗರಿಗೆ ಅಂದ್ರೆ 2A, 2B, 3A, 3B ಈ ರೀತಿ ಬರ್ತಕ್ಕಂತಹ ಅಭ್ಯರ್ಥಿಗಳಿಗೆ 41 ವರ್ಷ ವಯೋಮಿತಿ ಇರುತ್ತೆ. SC ST category 1 ಅಂದ್ರೆ ಪ್ರವರ್ಗ 1 ಅಂತ ಏನ್ ಕರಿತೀವಿ ಅಂತಹ ಅಭ್ಯರ್ಥಿಗಳು, SC ST category 1 ನಲ್ಲಿ ಬರ್ತಕ್ಕಂತಹ ಅಭ್ಯರ್ಥಿಗಳಿಗೆ 43 ವರ್ಷಗಳವರೆಗೂ ಕೂಡ ವಯೋಮಿತಿ ಇರುತ್ತೆ. ಇದು 3 ವರ್ಷದ ವಯೋಮಿತಿಯನ್ನ ಒಳಗೊಂಡಂತೆ. ಇನ್ನ ವಯೋಮಿತಿ ಸಡಲಿಕೆ ಏನಾದ್ರೂ ಇದೆಯಾ ಸರ್ ಅಂತ ಕೇಳಿದ್ರೆ ಖಂಡಿತ ಇದೆ. ಮಾಜಿ ಸೈನಿಕರು ಅಂತ ಬರ್ತಾರೆ, ಅಂಗವಿಕಲರು ಅಂತ ಬರ್ತಾರೆ, ಆಮೇಲೆ ಮಹಿಳಾ ವಿಧವೆಯರು ಅಂತ ಬರ್ತಾರೆ. ಸೊ ಈ ರೀತಿಯಾದಂತಹ ಬೇರೆ ಬೇರೆ ರೀತಿಯಾದಂತಹ ಕೆಟಗರಿಗಳಿಗೆ ವಯೋಮಿತಿ ಸಡಲಿಕೆಯೂ ಕೂಡ ಇದೆ. ಆ ವಯೋಮಿತಿ ಸಡಲಿಕೆ ಯಾವ ರೀತಿ ಇರುತ್ತೆ, ಆಮೇಲೆ ಇವುಗಳಿಗೆ ಪಠ್ಯಕ್ರಮ ಯಾವ ರೀತಿ ಇರುತ್ತೆ, ಶೈಕ್ಷಣಿಕ ವಿದ್ಯಾರ್ಹತೆ ಏನು ಅನ್ನೋದನ್ನ ವೆಬ್ಸೈಟ್ ಅಲ್ಲಿ ಅಧಿಕೃತವಾಗಿ ನೋಟಿಫಿಕೇಶನ್ 9ನೇ ತಾರೀಕಿಗೆ ರಿಲೀಸ್ ಆಯ್ತು ಅಂತ ಹೇಳಿದ್ರೆ ಅವಾಗ ಇನ್ ಡೀಟೇಲ್ ಆಗಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಈಗ ಈ ರೀತಿಯಾದಂತಹ ವಯೋಮಿತಿ ಇರುವಂತದ್ದು. ಸ್ವಲ್ಪ ಎಕ್ಸಾಮಿನ ಬಗ್ಗೆ ಮಾತನಾಡೋದಾದ್ರೆ ಎಕ್ಸಾಮ್ ಅಲ್ಲಿ ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ, ನೆಗೆಟಿವ್ ಮಾರ್ಕಿಂಗ್ ಕೂಡ ಈ ಎಕ್ಸಾಮ್ ಅಲ್ಲಿ ಇರುತ್ತೆ. ಒಂದು ಹೊಸ ಅಪ್ಡೇಟ್ ಕೂಡ ಬಂದಿದೆ. ಅದೇನಂತ ಹೇಳಿದ್ರೆ OMR ಆಧಾರಿತ ಪರೀಕ್ಷೆ ಆಗಿರೋದ್ರಿಂದ ಈ ಸಾರಿ ನಡೀತಕ್ಕಂತಹ ಈ ಎಕ್ಸಾಮು OMR ಆಧಾರಿತ ಪರೀಕ್ಷೆಯಲ್ಲಿ 4 ಆಯ್ಕೆಗಳನ್ನ ಒಳಗೊಳ್ಳದೇನೆ 5 ಆಯ್ಕೆಗಳನ್ನ ಒಳಗೊಂಡಿರುವಂತಹ OMR ಇದಾಗಿರುತ್ತೆ. 5 ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಸರ್ 5 ಆಯ್ಕೆಗಳಂತ ಹೇಳಿದ್ರೆ ಯಾವ ರೀತಿ ಇಲ್ಲಿ ಕೊಟ್ಟಿದ್ದೀನಿ ನೋಡ್ರಿ, 1, 2, 3, 4, 5 ಈ ರೀತಿಯಾದಂತಹ ಒಂದು ಪ್ರಶ್ನೆಗೆ 5 ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಇದನ್ನ ಯಾವ ರೀತಿ ಏನು ಸಾರ್ಟ್ ಔಟ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಈಗ ಡೀಟೇಲ್ ಆಗಿ ತಿಳಿಸ್ತೇನೆ. ಅಲ್ಲೇನ್ ಹೇಳ್ತಾ ಇದ್ದಾರೆ, ಋಣಾತ್ಮಕ ಮೌಲ್ಯಮಾಪನ ಇರುತ್ತದೆ ಅಂತ ಹೇಳ್ತಾ ಇದ್ದಾರೆ. 1/4, 4 ಪ್ರಶ್ನೆಗಳನ್ನ ನೀವು ರಾಂಗ್ ಆಗಿ ಹಾಕಿದ್ರಿ ಅಂತ ಹೇಳಿದ್ರೆ 1 ಮಾರ್ಕ್ಸ್ ಹೈಕೊಂತ ಹೋತಂತ ಅರ್ಥ. ಸೊ 4 ತಪ್ಪಾಯ್ತು, ನಿಮ್ಮ ಉತ್ತರ 4 ತಪ್ಪಾಯ್ತು ಅಂದ್ರೆ 1 ಅಂಕ ನಿಮ್ದು ಕಡಿತಾರೆ. ಹಾಗಿದ್ರೆ ಐದನೇ ಆಪ್ಷನ್ ಅನ್ನ ಕೊಟ್ಟಿದಾರಲ್ಲ ಸರ್, ಮತ್ತೆ ನಾವು ಐದನೇ ಆಪ್ಷನ್ ಹಾಕಿದ್ವಿ ಅಂದ್ರೆ ಅದು ರಾಂಗ್ ಅಂತ ಕನ್ಸಿಡರ್ ಆಗುತ್ತಾ, ಏನ್ ಯಾವ ರೀತಿ ಅದು ಕನ್ಸಿಡರ್ ಆಗುತ್ತೆ ಅಂತ ಕೇಳಿದ್ರೆ, ಈ 1, 2, 3, 4, 5 ಈ ಆಪ್ಷನ್ಗಳಲ್ಲಿ 4 ಆಪ್ಷನ್ಗಳು ನಿಮ್ಮ ಕ್ವಶನ್ಗೆ ಸಂಬಂಧಪಟ್ಟಂತಹ ಆನ್ಸರ್ ಆಗಿರ್ತವೆ. ಈಗ ಒಂದು ಪ್ರಶ್ನೆ ಕೇಳಿರ್ತಾರೆ, ಫಾರ್ ಎಕ್ಸಾಂಪಲ್ ಹಂಗ ಅನ್ಕೊಡ್ರಿ, ಕರ್ನಾಟಕದ ರಾಜಧಾನಿ ಯಾವುದು ಅಂತ ಹೇಳಿ ಕೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಿರ್ತಾರೆ. ಆ 4 ಆಪ್ಷನ್ಗಳಲ್ಲಿ ಅದು ಇಲ್ಲಾದ್ರೂ ಇರ್ಬೋದು ಆನ್ಸರ್, ಇಲ್ಲಾದ್ರೂ ಇರ್ಬೋದು, ಇಲ್ಲಾದ್ರೂ ಇರ್ಬೋದು, ಇಲ್ಲಾದ್ರೂ ಇರ್ಬೋದು. ನೀವು ಯಾವ್ದು ಆನ್ಸರ್ ಇರುತ್ತೆ ಅದನ್ನ ಹಾಕ್ತೀರಾ. ಇನ್ ಕೇಸ್ ಹಂಗ ಅನ್ಕೊಡ್ರಿ, ಗೊತ್ತಿಲ್ಲಪ್ಪ ನನಗೆ ಆನ್ಸರ್ ಅಂತ ಹೇಳಿದ್ರೆ 5ನೇ ಮಾರ್ಕ್ ಅನ್ನ ನೀವು ಫಿಲಪ್ ಮಾಡಿ ಬರ್ಬೇಕು. ಅಂದ್ರೆ 5ನೇ ಆಪ್ಷನ್ ಅನ್ನ ನೀವು ಈ ರೀತಿ ಸೇಡ್ ಮಾಡಿ ಬರ್ಬೇಕು. ಯಾಕೆ ಸರ್ ಅಂತ ಕೇಳಿದ್ರೆ OMR ಖಾಲಿ ಬಿಟ್ಟು ಬಂದು ಅದು ಬೇರೆ ಬೇರೆ ರೀತಿಯಾದಂತಹ ಅವ್ಯವಹಾರಗಳಿಗೆ ಏನಾಗ್ತಾ ಇತ್ತು, ದಾರಿ ಆಗ್ತಾ ಇತ್ತು. ಸೊ ಅದನ್ನ ತಡೆಗಟ್ಟಲಿಕ್ಕೇನೆ 5ನೇ ಆಪ್ಷನ್ ಅನ್ನ ತಗೊಂಡ್ಬಂದಿದ್ದಾರೆ. ನಿಮಗ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತ ಹೇಳಿದ್ರೆ 5ನೇ ಆಪ್ಷನ್ಗೆ ನೀವು ಸೇಡ್ ಮಾಡಿ ಬರ್ಬೇಕು. ಸರ್ 5ನೇ ಆಪ್ಷನ್ ನಾ ಸೇಡ್ ಮಾಡಿದೆ ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಆಗುದಿಲ್ಲ ಅನ್ರಿ ಅಂತ ಕೇಳ್ಬೇಡ್ರಿ. ಇಲ್ಲ, 1ರಿಂದ 4ರವರೆಗೂ ಮಾತ್ರ ನೀವ್ ಏನಾರ ಅದ್ರೊಳಗೆ ಏನಾರ ಸೇಡ್ ಮಾಡಿದ್ರೆ ಅದು ನೆಗೆಟಿವ್ ಮಾರ್ಕಿಂಗ್ ಆಗುತ್ತೆ ತಪ್ಪಾಗಿದ್ರೆ. ಇಲ್ಲ ಅಂತ ಹೇಳಿದ್ರೆ ನೀವು ಐದನೇದಕ್ಕೆ ಮಾಡಿದ್ರಿ ಅಂತ ಹೇಳಿದ್ರೆ ನನಗೆ ಅದ್ರ ಬಗ್ಗೆ ಆನ್ಸರ್ ಗೊತ್ತಿಲ್ಲ ಅಂತ ಹೇಳಿ ಅರ್ಥ. ಹಾಗಾಗಿ ನಿಮ್ಗ ಉತ್ತರ ಗೊತ್ತಿಲ್ಲ ಅಂತ ಹೇಳಿದ್ರೆ ಐದನೇ ಆಪ್ಷನ್ಗೆ ನೀವು ಸೇಡ್ ಮಾಡ್ಬೇಕು. ಉತ್ತರ ಗೊತ್ತಿತ್ತು ಅಂತ ಹೇಳಿದ್ರೆ ಯಾವುದು ಇದರಲ್ಲಿ ಸರಿಯಾದ ಆಪ್ಷನ್ ಆಗಿರುತ್ತೆ ಅದಕ್ಕೆ ಸೇಡ್ ಮಾಡ್ಬೇಕು. ಇನ್ ಕೇಸ್ ನಾನು ಇದ್ರ ಈ ನಾಲ್ಕರಲ್ಲಿ ಉತ್ತರ ಇದು ಎರಡನೇ ಆಪ್ಷನ್ ಉತ್ತರ ಆಗಿರುತ್ತೆ, ನಾನು ಮೂರನೇ ಆಪ್ಷನ್ಗೆ ಸೇಡ್ ಮಾಡಿ ಬಂದೆ ಅಂತ ಹೇಳಿದ್ರೆ ಅವಾಗ ನೆಗೆಟಿವ್ ಮಾರ್ಕ್ಸ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಸೊ ಈ ರೀತಿಯಾದಂತಹ OMR sheet ಅನ್ನ ಈ ಸಾರಿ ಮೊದಲನೇ ಬಾರಿಗೆ ಇದನ್ನ ಅಳವಡಿಸ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಹುಷಾರಾಗಿ ಸ್ವಲ್ಪ ನೀಟಾಗಿ ಓದ್ಕೊಂಡು OMR ಅನ್ನ ಸೇಡ್ ಮಾಡುವಂತ ಸಂದರ್ಭದಲ್ಲಿ ನೀಟಾಗಿ OMR ಅನ್ನ ಸೇಡ್ ಮಾಡಿ ಬನ್ನಿ. ಸೊ ಇದಷ್ಟು OMR ಬಗ್ಗೆ ಮತ್ತು ಋಣಾತ್ಮಕ ಮೌಲ್ಯಮಾಪನದ ಬಗ್ಗೆ. ಆದ್ರೆ ಇನ್ನ ಇಲ್ಲಿ ವೇರಿಯೇಷನ್ ಆಗಿರ್ತಕ್ಕಂತಹ ಹುದ್ದೆಗಳಿವೆ ಮತ್ತು ಪ್ರತಿ ನಿಗಮದಲ್ಲೂ ಬೇರೆ ಬೇರೆ ರೀತಿಯಾದಂತಹ ಪೋಸ್ಟ್ಗಳಿವೆ. ಸೊ ಅಂತಹ ಪೋಸ್ಟ್ಗಳಿಗೆ ಎಕ್ಸಾಮ್ ಅನ್ನ ಯಾವ ರೀತಿ ನಡೆಸ್ತಾರೆ ಸರ್ ಅಂತ ಕೇಳಿದ್ರೆ, ಒಂದೇ ಪಠ್ಯಕ್ರಮವಿರುವಂತಹ ವಿವಿಧ ಹುದ್ದೆಗಳಿಗೆ ಒಂದೇ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತಾರೆ. ಆಮೇಲೆ ಸಿಲೆಬಸ್ ಕೂಡ ಒಂದೇ ಆಗಿರುತ್ತೆ. GK paper ಒಂದು ಕಾಮನ್ ಆಗಿ GK paper ಇರುತ್ತೆ, ಇನ್ನೊಂದು ಗ್ರೂಪ್ ಸಿ ಪೇಪರ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಅಂದ್ರೆ ಗ್ರೂಪ್ ಸಿ ಅಲ್ಲಿ ಬರ್ತಕ್ಕಂಥದ್ದು ಯಾವ್ದಾವ್ದು ಅಂತ ಕೇಳಿದ್ರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಈ ಮೂರು ವಿಭಾಗದಿಂದ ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿರ್ತಾರೆ. ಎರಡು ಪ್ರಶ್ನೆ ಪತ್ರಿಕೆಗಳು ಇರ್ತವೆ. ಇನ್ನ ಬೇರೆ ಬೇರೆ ರೀತಿ ಅದನ್ನ ಹೊರತುಪಡಿಸಿ ಬೇರೆ ಬೇರೆ ರೀತಿಯಾದಂತಹ ಹುದ್ದೆಗಳಿಗೆ ಸ್ಪೆಸಿಫಿಕ್ ಆಗಿರ್ತಕ್ಕಂತಹ ಪೇಪರ್ ಅನ್ನ ನಡೆಸುವಂತ ಅನಿವಾರ್ಯತೆ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಬೇರೆ ಎಕ್ಸಾಮ್ ಅನ್ನ ಅವ್ರಿಗೆ ಕಂಡಕ್ಟ್ ಮಾಡ್ತಾರೆ. ಸೊ ಒಂದೇ ಪಠ್ಯಕ್ರಮವಿರುವಂತಹ ಎಲ್ಲಾ ಹುದ್ದೆಗಳು ಅಂದ್ರೆ ವಿವಿಧ ಹುದ್ದೆಗಳು ಏನೇನು ಯಾವ್ಯಾವ್ದು ಸೇಮ್ ಪಠ್ಯಕ್ರಮವನ್ನು ಒಳಗೊಂಡಿರ್ತಕ್ಕಂಥ ಹುದ್ದೆಗಳಿರ್ತಾವೋ ಅಂತಹ ಎಲ್ಲಾ ಹುದ್ದೆಗಳಿಗೂ ಒಂದೇ ಒಂದು ಎಕ್ಸಾಮ್ ಅನ್ನ ನಡೆಸ್ತಾರೆ. ಆ ಒಂದು ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಪೇಪರ್ 1, ಪೇಪರ್ 2. ಈ ಪೇಪರ್ 2, ಈ ಪೇಪರ್ 1 ಅಂತೂ ಎಲ್ಲರಿಗೂ ಕಾಮನ್ GK paper ಇರುತ್ತೆ. ಪೇಪರ್ 2 ಯಾವ ರೀತಿ ಇರುತ್ತೆ? ಗ್ರೂಪ್ ಸಿ ಲೆವೆಲಿನ ಪೇಪರ್ ಆಗಿರುತ್ತೆ ಪೇಪರ್ 2. ಸೊ ಇದೊಂದು ನೆನ್ಪಿಟ್ಕೊಳ್ರಿ. ಆಮೇಲೆ ಸರ್ ಮತ್ತೆ ಬೇರೆ ಬೇರೆ ಹುದ್ದೆಗಳದಾವ ಅಂತ ಹೇಳ್ತಿರಲ್ಲ, ಒಂದೇ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಬೇರೆ ಬೇರೆ ಹುದ್ದೆಗಳಿಗೂ ನಾವು ಅಪ್ಲೈ ಮಾಡ್ಬೋದಾ ಅಂತ ಕೇಳಿದ್ರೆ ಮಾಡಬಹುದು. ಅದಕ್ಕೆ ಎಕ್ಸ್ಟ್ರಾ ಫೀಸ್ ಅನ್ನು ನೀವು ಪೇ ಮಾಡ್ಬೇಕಾಗತ್ತೆ. ಸೊ ಈ ರೀತಿಯಾದಂತಹ ಇನ್ನೂ ತುಂಬಾ ವಿಷಯಗಳು ಇದ್ರ ಬಗ್ಗೆ ಮಾತನಾಡೋದಿದೆ. ಯಾವ ರೀತಿ ಸಿಲೆಬಸ್ ಇದೆ, ಯಾವ್ಯಾವ ಹುದ್ದೆಗಳಿಗೆ ಯಾವ್ಯಾವ ಶೈಕ್ಷಣಿಕ ಅರ್ಹತೆ ಇದೆ, ಇಂತಹ ಎಲ್ಲಾ ಮಾಹಿತಿಯನ್ನ ಅದು ಏನು ನೋಟಿಫಿಕೇಶನ್ ಜಾರಿ ಆದ್ಮೇಲೆ ಇನ್ ಡೀಟೇಲ್ ಆಗಿ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸರ್ ಹಾಗಿದ್ರೆ ನೋಟಿಫಿಕೇಶನ್ ಅನ್ನ ನಾವು ಎಲ್ಲಿ ನೋಡ್ಕೋಬೇಕು ಅಥವಾ ಯಾವ ವೆಬ್ಸೈಟ್ಗೆ ಹೋಗ್ಬೇಕು ಅಂತ ಕೇಳಿದ್ರೆ ಇಲ್ಲಿದೆ ನೋಡಿ. ಸೊ ಈ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿದ್ರೆ ನಾಳೆಯಿಂದ ಅಪ್ಲಿಕೇಶನ್ ಸ್ಟಾರ್ಟು ಆಗುತ್ತೆ. ಇನ್ ಡೀಟೇಲ್ ಆದಂತ ನೋಟಿಫಿಕೇಶನ್ ಕೂಡ ಈ ವೆಬ್ಸೈಟ್ ಅಲ್ಲಿ ನಿಮಗೆ ಸಿಗುತ್ತೆ. cetonline.karnataka.gov.in/KEA ಅನ್ನುವಂತ ವೆಬ್ಸೈಟ್ ಅನ್ನ ಸರ್ಚ್ ಮಾಡಿದ್ರೆ ನಿಮಗೆ ನಾಳೆ ದಿನ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದೇ ನಾಳೆಯಿಂದ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ ಆದ ಮಾಹಿತಿಯು ಕೂಡ ನಾಳೆಯಿಂದನೇ ನಿಮಗೆ ಸಿಗುತ್ತೆ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಆನ್ಲೈನ್ ಅಪ್ಲಿಕೇಶನ್ ಅನ್ನ ಹಾಕುವಂತ ಸಂದರ್ಭದಲ್ಲಿ ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಂತ ಕೇಳಿದ್ರೆ ಅದು ಕೂಡ ನಾಳೆನೆ ಗೊತ್ತಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು PDF ಫೈಲ್ಗಳು ಓಡಾಡ್ತಾ ಇದಾವೆ. ಬಟ್ ಆ PDF ಫೈಲ್ಗಳಲ್ಲಿ ಯಾವುದೇ ರೀತಿಯಾದಂತಹ ಡೇಟು ಕೂಡ ಮೆನ್ಷನ್ ಆಗಿಲ್ಲ, ಯಾವುದೇ ರೀತಿಯಾದಂತಹ ಆನ್ಲೈನ್ ಅಪ್ಲಿಕೇಶನ್ ಫೀಸು ಕೂಡ ಮೆನ್ಷನ್ ಆಗಿಲ್ಲ. ಸೊ ಅದಕ್ಕಾಗಿ ನಾನು ಅದನ್ನ ಡಿಸ್ಕಸ್ ಮಾಡ್ತಾ ಇಲ್ಲ. ಸೊ ಅಧಿಕೃತವಾಗಿ ವೆಬ್ಸೈಟ್ ಅಲ್ಲಿ ಬಂದಾದ್ಮೇಲೆನೆ ನಾನು ಅದನ್ನ ಡಿಸ್ಕಸ್ ಮಾಡ್ತೀನಿ. ಸರ್, ಮತ್ತೆ ಈಗ ಯಾಕೆ ಇದನ್ನ ಡಿಸ್ಕಸ್ ಮಾಡಿದ್ರಿ ಅಂತ ಕೇಳಿದ್ರೆ, ಇದು ಪೇಪರ್ ನೋಟಿಫಿಕೇಶನ್ ಅಲ್ಲಿ ಬಂದಿದೆ. ಅದ್ರ ಜೊತೆ ಜೊತೆಗೆ KEA X ಖಾತೆಯಲ್ಲೂ ಕೂಡ ಈ ವಿಷಯದ ಕುರಿತು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಈ ವಿಷಯದ ಕುರಿತು ನಾನು ಇವತ್ತು ನಿಮಗೆ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನು ಇದೇ ರೀತಿ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.